Hi friends, K S R T ಸಿಯ ಹಾಸನ ಟ್ರ್ಯಾಕ್ ಟೆಸ್ಟಿನ ಮೂರನೇ ತಾರೀಕಿನಿಂದ ಇಪ್ಪತ್ತ ಒಂಬತ್ತನೇ ತಾರೀಕಿನವರೆಗೆ ಮಾರ್ಚ್ ತಿಂಗಳಿನ ಲಿಸ್ಟನ್ನು ಬಿಟ್ಟಿದ್ದಾರೆ ವೆಬ್ಸೈಟ್ನಲ್ಲಿ. ನೀವು ಕೂಡ ನಿಮ್ಮ ಹೆಸರು ಚೆಕ್ ಮಾಡಿ ಅಲ್ಲಿಂದ ನಿಮ್ಮ ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹಾಗಾದರೆ ನೋಡುವ ದಿನಕ್ಕೆ ಎಷ್ಟು ಅಭ್ಯರ್ಥಿಗಳನ್ನು ಕರೆದಿದ್ದಾರೆ, ಯಾವ ಒಂದು ಸೀರಿಯಲ್ ನಂಬರ್ನಿಂದ ಎಲ್ಲಿಯವರೆಗೆ ಅಂತ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು K S R T C ವೆಬ್ಸೈಟ್ನಲ್ಲಿ ಇಲ್ಲಿ ಮೇಲುಗಡೆ ಕೂಡ ಶೋ ಆಗ್ತಾ ಇದೆ. ಮೂರನೇ ತಾರೀಕಿನಿಂದ ಇಪ್ಪತ್ತನೇ ಇಪ್ಪತ್ತ ಒಂಬತ್ತನೇ ತಾರೀಕಿನವರೆಗೆ ಒಂದು ಹೊಸ ಲಿಸ್ಟನ್ನು ಹಾಕಿದ್ದಾರೆ. ಇಲ್ಲಿ ಕೆಳಗಡೆ ಕೂಡ ನೀಡಿದ್ದಾರೆ ನೋಡು. ಪ್ರಾದೇಶಿಕ ತರಬೇತಿ ಕೇಂದ್ರ ಹಾಸನ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಬೇಕಾದ ಅಭ್ಯರ್ಥಿಗಳ ಪಟ್ಟಿ ಮಾರ್ಚ್ ಮೂರನೇ ತಾರೀಕಿನಿಂದ ಮಾರ್ಚ್ ಇಪ್ಪತ್ತ ಒಂಬತ್ತನೇ ತಾರೀಕಿನವರೆಗೆ. Serial number D two zero two six six nine ಜೀರೋನಿಂದ D two zero four zero eight two one view ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಪಿ ಡಿ ಎಫ್ ಓಪನ್ ಆಗುತ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ನೋಡಬಹುದು ಮೂರನೇ ತಾರೀಕಿನಿಂದ ಇಪ್ಪತ್ತ ಒಂಬತ್ತನೇ ತಾರೀಕಿನ ಒಂದು ಲಿಸ್ಟ್ ಬಿಟ್ಟಿದ್ದಾರೆ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಇದೆ, ಹೆಸರು ಇದೆ, ತಂದೆ ಹೆಸರು, ಡೇಟ್ ಕೂಡ ಹಾಕಿದ್ದಾರೆ. ಸಮಯ ನಿಮಗೆ ಗೊತ್ತಿದೆ, ಎಲ್ಲರೂ ಕೂಡ ಸೆವೆನ್ ತರ್ಟಿಗೆ ಹೋಗಬೇಕು. ಸೊ ಕ್ರಮ ಸಂಖ್ಯೆ ಆರು ಸಾವಿರದ ಏಳ್ನೂರ ಎಂಬತ್ತ ಆರು D two zero two six six nine ಜೀರೋನಿಂದ ಇಲ್ಲಿ ಲಾಸ್ಟ್ ನಿಮಗೆ ಗೊತ್ತಿದೆ. ಟೋಟಲ್ ನೋಡುವುದಾದರೆ ಅವರು ಸೀರಿಯಲ್ ನಂಬರ್ ಅಂದರೆ ಇಷ್ಟರವರೆಗೆ ಇಲ್ಲಿ ನೋಡಿ ಒಂಬತ್ತು ಸಾವಿರದ ಏಳ್ನೂರ ಎಂಬತ್ತ ಐದು. ಇಲ್ಲಿ ಇಷ್ಟು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಹೀಗೆ ಇಪ್ಪತ್ತ ಒಂಬತ್ತನೇ ತಾರೀಕಿನವರೆಗೆ ಅವರು ನಡೆಸುತ್ತಾರೆ. ದಿನಕ್ಕೆ ಅವರು ನೂರ ಇಪ್ಪತ್ತ ನಾಲ್ಕು ಅಭ್ಯರ್ಥಿಗಳನ್ನು ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದ್ದಾರೆ. ವೆರಿ ಸ್ಪೀಡಾಗಿ ನಡೆಸುತ್ತಾ ಇದ್ದಾರೆ. ಸೊ ಈಗ ಟೋಟಲ್ ಮೂರನೇ ತಾರೀಕಿನಿಂದ ಇಪ್ಪತ್ತ ಒಂಬತ್ತನೇ ತಾರೀಕಿನವರೆಗೆ ಸುಮಾರು ಮೂರು ಸಾವಿರ ಅಭ್ಯರ್ಥಿಗಳ ಎರಡು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು ಅಂದರೆ ಆಲ್ಮೋಸ್ಟ್ ಮೂರು ಸಾವಿರ ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅವರು ನಡೆಸುತ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ನೀವು ಕೂಡ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್, ಇಲ್ಲಿ ಹೆಸರು ಕೂಡ ಇದೆ, ನಿಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ, ಅದೇ ರೀತಿ ನಿಮ್ಮ ದಿನಾಂಕ ಕೂಡ ನೀವು ನೋಡಿಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ಯಾರ ಒಂದು ಆಲ್ರೆಡಿ ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅವರಿಂದ ನೀವು ಮಾಹಿತಿಯನ್ನು ಕಲೆಕ್ಟ್ ಮಾಡಿ. ಅದೇ ರೀತಿ ನೀವು ಕರೆಪತ್ರ ಡೌನ್ಲೋಡ್ ಮಾಡಿದಾಗ ಅಲ್ಲಿ ನಿಮಗೆ ಇನ್ಸ್ಟ್ರಕ್ಷನ್ ಕೂಡ ಇರುತ್ತದೆ, ಯಾವ ರೀತಿ ಎಷ್ಟು ಅಂಕಗಳು ಇರುತ್ತದೆ, S track, L track, eight track ಮತ್ತು ಏರುಗತಿಯಲ್ಲಿ ಬಸ್ಸನ್ನು ಚಲಾಯಿಸುವುದು, ಚಿಹ್ನೆಗಳನ್ನು ಗುರುತಿಸುವುದು, ಇದನ್ನೆಲ್ಲ ಇದೆ. ಟೈಮಿಂಗ್ ಕೂಡ ಇದೆ. ನೀವು ಇನ್ನೊಂದು ಸಲ ಯಾರ ಒಂದು ನೆಕ್ಸ್ಟ್ ಚಾಲನಾ ವೃತ್ತಿ ಪರೀಕ್ಷೆ ಇದೆ, ನೀವು ಕೂಡ ಎಲ್ಲದು ಟೈಮಿಂಗ್ ಎಲ್ಲ ನೀವು ನೋಡಿಕೊಳ್ಳಿ, ಇನ್ನೊಂದು ಸಲ ರಿವೈಸ್ ಮಾಡಿಕೊಳ್ಳಿ. ನಿಮ್ಮ ಒಂದು ಚಿಹ್ನೆಗಳನ್ನು ಕೂಡ ಇನ್ನೊಂದು ಸಲ ನೋಡಿಕೊಳ್ಳಿ. ಸೇಮ್ ಟು ಸೇಮ್ ಇರುತ್ತದೆ, ನಿಮಗೆ ಗೊತ್ತಿದೆ. ಕಂಪ್ಯೂಟರ್ ಡಿಸ್ಪ್ಲೇದಲ್ಲಿ ನಾಲ್ಕು ಆಪ್ಷನ್ ಕೊಡುತ್ತಾರೆ. ಸೊ ನೀವು ಒಂದು ಸೆಲೆಕ್ಟ್ ಮಾಡಬೇಕು. ನೀವು ಸೆಲೆಕ್ಟ್ ಮಾಡದೇ ಇದ್ದರೆ ಆಟೋಮೆಟಿಕ್ಕಾಗಿ ಅಲ್ಲಿ ಟೈಮಿಂಗ್ ಕೂಡ ಅಲ್ಲಿ ಎಂಡ್ ಆಗುತ್ತದೆ, ಕ್ಲೋಸ್ ಆಗುತ್ತದೆ ಫ್ರೆಂಡ್ಸ್. ಸೊ ಯಾವುದೇ ರೀತಿಯಿಂದ ನೀವು ಟ್ರ್ಯಾಕನ್ನು ಚಲಾಯಿಸುವಾಗ ಗಡಿಬಿಡಿ ಮಾಡುವ ಅವಶ್ಯಕತೆ ಇಲ್ಲ, ನಿಧಾನವಾಗಿ ಚಲಾಯಿಸಿರಿ. ಯಾರ ಒಂದು ಆಲ್ರೆಡಿ ಟ್ರ್ಯಾಕ್ ಟೆಸ್ಟ್ ಆಗಿದೆ ಅವರಿಂದ ಎಲ್ಲಿ ಹೆಚ್ಚು ಕೋಲು ಬೀಳುವ ಸಾಧ್ಯತೆ ಇದೆ ಸ್ವಲ್ಪ ನೀವು ತಿಳಿದುಕೊಳ್ಳಿ. ಅಲ್ಲಿ ಸ್ವಲ್ಪ ಕೇರ್ಫುಲಿಯಾಗಿ ನೀವು ಡ್ರೈವ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ಒಂದು ಗುಡ್ ನ್ಯೂಸ್ ಕೂಡ ಆಗಿದೆ. ಎನ್ ಡಬ್ಲ್ಯೂ ಅವರು ಕೂಡ ಈಗ ಅಂಕಪಟ್ಟಿಯ ಚಾಲನಾ ವೃತ್ತಿ ಪರೀಕ್ಷೆ ಅಂಕಪಟ್ಟಿ ಕೂಡ ವೆಬ್ಸೈಟ್ನಲ್ಲಿ ಹಾಕುತ್ತಾ ಇದ್ದಾರೆ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಹುಮನಾಬಾದ್ ಮತ್ತು ಹುಬ್ಬಳ್ಳಿಯ ಚಾಲನಾ ವೃತ್ತಿ ಪರೀಕ್ಷೆಯ ಅಂಕಪಟ್ಟಿ ಕೂಡ ಹಾಕಿದ್ದೇನೆ. ಸೊ ಯಾರೇ ಒಂದು ಹುಮ್ನಾಬಾದ್ ಮತ್ತು ಎನ್ ಡಬ್ಲ್ಯೂ ಅವರು ಹುಮ್ನಾಬಾದ್ ಮತ್ತು ಹುಬ್ಬಳ್ಳಿಯಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಇದೆ, ನೀವು ಕೂಡ ಅಲ್ಲಿಂದ ನಿಮ್ಮ ಒಂದು ಸ್ಕೋರನ್ನು ನೀವು ನೋಡಿಕೊಳ್ಳಿ. ನಿಮಗೂ ಕೂಡ ಒಂದು ಐಡಿಯಾ ಬರುತ್ತದೆ ಯಾವ ರೀತಿ ಅಲ್ಲಿ ಸ್ಕೋರ್ ಬರುತ್ತಾ ಇದೆ ಅಂತ.